ಕರ್ಪೂರ ಹಚ್ಚೋಣ, ಕರ್ಪೂರದಾರತಿ ಮಾಡೋಣ, ಕೊಟ್ಟಾನೋ ಶಿವ ನಮಗೆ ಮಾಡಿದ ಫಲದಿಂದ. ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದೀರಿ? ಆರಾಮದೀರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಗುರುವಾರ ಬೆಳಗ್ಗೆ ಟೈಮ್ ಇದ್ರೆ 7 ಗಂಟೆ ಆಗಿ ಬಂದೈತೆ ನೋಡ್ರಿ. ನಾನು ಎಲ್ಲ ಕೆಲಸ ಮುಗಿಸ್ಬಿಟ್ಟು ಇನ್ನು ಜಳಕ ಮಾಡಿ ದೇವರ ತಿಕ್ಕಿ ಪೂಜೆನೂ ಮಾಡಬೇಕು. ಮತ್ತು ಇವತ್ತು ಮಲ್ಲೈ ಮಾಡೋದೈತಲ್ರಿ, ಹಾಗಾಗಿ ಹೋಳ್ಗೆ ಎಲ್ಲ ಅಡುಗೆನೂ ರೆಡಿ ಮಾಡ್ಕೋಬೇಕು. ಫಸ್ಟಿಗಿದ್ರೆ ಜಳಕ ಮುಗಿಸಿ ದೇವ್ರ ನಮಸ್ಕಾರ ಮಾಡಿಕೊಂಡು, ಈಗಿದ್ರೆ ಅಡುಗೆಗೂ ಬೇಕಾದರೆ ಹೊಸ ನೀರು ಅಂದ್ರೆ ಮೀಸಲು ನೀರು ಅಂತೀವಿ ನಾವು. ಹಾಗಾಗಿ ಬೋರ್ ಚಾಲು ಮಾಡಿ ನೀರು ತುಂಬಿಕೊಂಡು ಇಟ್ಕೊಳಕಂತೀನಿ ನೋಡಿರಿ. ಅಡುಗೆ ಮಾಡೋಕ್ಕೂ ಆಗುತ್ತೆ, ಮತ್ತು ದೇವ್ರ ಪೂಜಾಕ್ಕೂ ಆಗುತ್ತೆ, ಮತ್ತು ನಮ್ಗೆ ಕುಡಿಯಾಕೂ ಆಗುತ್ತಂತ ನೀರೆಲ್ಲ ತುಂಬಿ ಇಟ್ಕೊಂಡ್ಬಿಟ್ಟು ದೇವರ ತಿಕ್ಕಿ ಕೊಡ್ತೀನಿ. ನಮ್ಮ ಮನೆಯವ್ರಿದ್ರೆ ಪೂಜೆನ ರೆಡಿ ಮಾಡ್ಕೊತಾರೆ. ಅಂದರೆ ಜಗಲಿ ಮೇಲಿನ ದೇವರ ಫಸ್ಟಿಗೆ ಪೂಜೆ ಮಾಡಿಬಿಟ್ಟನೆ ಮಲ್ಲೈ ಮಾಡ್ಬೇಕಲ್ರಿ. ಹಾಗಾಗಿ ದೇವರ ತಿಕ್ಕಿ ಕೊಡಾಕಂತೀನಿ. ನಮ್ಮ ಮನೆಯವ್ರು ಇದ್ರೆ ಈ ಕಡೆ ಜಗಲಿ ಎಲ್ಲ ಒರೆಸ್ಕೊಂಡ್ಬಿಟ್ಟು ಅವರು ರೆಡಿ ಮಾಡ್ಕೊಳಕಂತಾರು. ನಾನಿದ್ರೆ ಈಗ ದೇವರ ತಿಕ್ಕಿ ಕೊಟ್ಬಿಟ್ಟು ಇನ್ನು ಅಡ್ಗೆ ಕೆಲಸ ಸ್ಟಾರ್ಟ್ ಆಗೈತೆ ನೋಡಿರಿ. ಬಿಸಿಲಾಗ್ಬಿಟ್ಟಂದ್ರೆ ಮತ್ತೆ ಅಡ್ಗೆ ಮಾಡೋಕೆ ಒಲ್ಲ ಅನ್ಸುತ್ತೆ. ಹಾಗಾಗಿ ಜಲ್ದಿನೇ ಅಡ್ಗೆ ಸ್ಟಾರ್ಟ್ ಮಾಡಿದ್ದು. 10-11 ಗಂಟೆ ತನಕ ಅಡುಗೆ ಎಲ್ಲ ಮುಗಿಸಿ ಪೂಜೆನೂ ಮಾಡಿಬಿಟ್ರೆ ಐತಂತೆ. ಈಗಿದ್ರೆ ಬ್ಯಾಳಿನ ಕುದ್ಸಾಕಿಡಾಕಂತೀನಿ ನೋಡಿರಿ. ಒಂದು 3/4 ಕೆಜಿ ಅಷ್ಟು ಅಂದ್ರೆ ಒಂದು ಕೆ ಜಿಗೆ ಒಂದು ಸ್ವಲ್ಪ 100 ಗ್ರಾಮ್ ಅಷ್ಟು ತೆಗೆದ್ಬಿಟ್ಟು ಉಳ್ದಿದ್ದೆಲ್ಲ ಬೆನ್ಸಾಕಿಡಾಕಂತೀನಿ ಬ್ಯಾಳಿ ರೀ. ಅಂದರೆ ಇದು ಹೂರ್ಣ ರೆಡಿ ಮಾಡಿ ಇಟ್ಬಿಟ್ಟು ಒಂದು 2-3 ದಿವ್ಸ ತನಕ ತಿನ್ಬೋದು. ಈಗಂತೂ ಮಾವಿನಕಾಯಿ ಸೀಸನ್ ಐತಲ್ಲ, ಮಾವಿನಕಾಯಿ ಸೀಕರ್ಣಿ ಮತ್ತು ಹೋಳಿಗೆ ಅಂತೂ ಸೂಪರ್ ಕಾಂಬಿನೇಷನ್ ರೀ. ವರ್ಷನಾಗ ಒಂದು ಸಲ ಒಂದು 2-3 ಸಲ ತಿಂದುಬಿಟ್ರೆ ತೃಪ್ತಿ ಆಗುತ್ತಲ್ಲ. ಹಾಗಾಗಿ ಸ್ವಲ್ಪ ಬ್ಯಾಳಿ ಜಾಸ್ತಿನೇ ಹಾಕಾಕತ್ತಿದ್ದು. ಆ್ಯಕ್ಚುಲಿ ಒಂದು ದಿವ್ಸನೇ ಮಾಡೋಕೆ ಹೋಗಂಗಿಲ್ಲ, ಒಂದು 2-3 ದಿವಸ ಮಾಡ್ತೀನಿ ನಾನು. ಹಾಗಾಗಿ ಈಗಿದ್ರೆ ಬ್ಯಾಳಿಗೆ ಸ್ವಲ್ಪ ಅರಿಶಿನ ಮತ್ತು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಕುದ್ಸಾಕಿಡಾಕಂತೀನಿ. ಹಾಗೆ ಅದು ಬ್ಯಾಳಿ ಕುದ್ಸಾಕಿಟ್ಬಿಟ್ಟು ಇನ್ನು ಬೆಲ್ಲ ಒಡೆದ್ಬಿಟ್ಟು ಗೋಧಿ ಹಿಟ್ಟು ಕಲಸಿಟ್ರಾಯ್ತು. ಅಂದ್ರೆ ಹೋಳ್ಗೆ ಮಾಡೋದಂದ್ರೆ ಒಂದು ದೊಡ್ಡ ಕೆಲಸನ ರೀ ಹೆಣ್ಮಕ್ಳಿಗೆ. ಅದು ಮಾಡೋರಿಗೆ ಗೊತ್ತಿರುತ್ತೆ ಹೋಳ್ಗೆ ಮಾಡೋದು ಎಷ್ಟು ದೊಡ್ಡ ಕೆಲಸ ಅಂತೇಳಿ. ಹೋಳ್ಗೆ ಮಾಡೋದು ದೊಡ್ಡ ಕೆಲಸ ಅಲ್ಲ, ಆದ್ರೆ ಹೂರಣ ರೆಡಿ ಮಾಡ್ಕೋದು ದೊಡ್ಡ ಕೆಲಸ ರೀ. ಯಾಕಂದ್ರೆ ಹೂರಣ ರೆಡಿ ಮಾಡೋಕೆ ಒಂದು ಮಿನಿಮಮ್ ಒಂದು ತಾಸು ಮ್ಯಾಲಾದರೂ ಬೇಕಾ ರೀ. ಫಸ್ಟಿಗೆ ಬ್ಯಾಳಿ ಕುದಿಸಿ, ಆಮೇಲೆ ಬೆಲ್ಲ ಹಾಕಿ ಮತ್ತೊಂದು 10-15 ನಿಮಿಷ ಕುದಿಸಿ, ಆಮೇಲೆ ಅದನ್ನ ರುಬ್ಬಿ ಬಿಟ್ಟರೆ ಅವಾಗ ಹೂರಣ ರೆಡಿ ಆಗುತ್ತೆ. ಹೂರಣ ಮಾಡೋದು ಮತ್ತು ಕರೆಕ್ಟ್ ಹದ ಬರಬೇಕಲ್ರಿ, ಹಾಗಾಗಿ ನೋಡ್ಕೊಂಡೇ ಮಾಡಬೇಕಾಗುತ್ತೆ. ಸ್ವಲ್ಪ ಬ್ಯಾಳಿ ಕುದಿಲಿಕ್ಕೆ ಅಂದ್ರೂ ಮತ್ತು ಅದನ್ನೂ ಪ್ರಾಬ್ಲಮ್ ಆಗುತ್ತೆ, ಬ್ಯಾಳಿ ಜಾಸ್ತಿ ಕುದ್ರೂ ಪ್ರಾಬ್ಲಮ್ ಆಗುತ್ತೆ.
ಹೂರ್ಣ ರೆಡಿ ಮಾಡ್ಬೇಕಂದ್ರೆ ರೀ. ಈಗಿದ್ರೆ ಬ್ಯಾಳಿ, ಸಾರಿ, ಬೆಲ್ಲ ಕುಟ್ಟಾಕತ್ತಿದೆ. ಸ್ವಲ್ಪ ಬೆಲ್ಲ ಭಾಳ ಕಪ್ಪಿತ್ತು, ಹಾಗಾಗಿ ಅದು ಕ್ಲೀನ್ ಮಾಡೋಕ್ಕೂ ಒಂದು 10 ನಿಮಿಷ ಟೈಮ್ ತೊಗೊಂತ ನೋಡಿರಿ. ಸ್ವಲ್ಪ ಒಳಗೊಳಗೆ ಕಪ್ ಕಪ್ ಥರ ಕಲ್ಲು ಥರ ಇದ್ದು, ಹಾಗಾಗಿ ಎಲ್ಲ ಕ್ಲೀನ್ ಮಾಡಿ, ಅಂದ್ರೆ ಒಡೆದು ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಇನ್ನು ಹಿಟ್ಟಷ್ಟು ಕಲಸಿ ಇಟ್ಬಿಟ್ರೆ ಆಯ್ತು ರೀ. ಅಂದ್ರೆ ಯಾವಾಗಲೂ ಹಿಟ್ಟು ಸ್ವಲ್ಪ ಹೋಳ್ಗೆ ಮಾಡ್ಬೇಕಂದ್ರೆ ಜಾಸ್ತಿ ಹೊತ್ತು ನೆನೆಸಿದಷ್ಟು ಜಿಗಿ ಬರುತ್ತೆ ರೀ, ಮತ್ತು ಹೋಳ್ಗಿನೂ ಸಾಫ್ಟಾಗಿ ಆಗ್ತಾವೆ. ಜಿಗಟಿದ್ರೇ ಹೋಳ್ಗೆ ಚಲೋ ಬರ್ತಾವಲ್ರಿ. ಹಾಗಾಗಿ ಹಿಟ್ಟನ್ನು ಕಲಸಿ ಇಟ್ಟಿದ್ದೀನಿ. ನಮ್ಮ ಮನೆಯವ್ರಿಗೆ ಮತ್ತು ತನುಗೆ ಈಗ ಹಶುವಾಗೈತಂತ ಅಡುಗೆ ಮಾಡಿ, ಅಂದ್ರೆ ಸಾರಿ, ನಾಷ್ಟಾಕ್ಕೆ ರೆಡಿ ಮಾಡಿಕೊಡ್ಬೇಕಂತ ಅನ್ನಕತ್ತಿದ್ರು. ಇನ್ನೇನು ನಾಷ್ಟ ಮಾಡೋದು, 11 ಗಂಟೆಗೆ ಊಟನೇ ಮಾಡೋಕೆ ಬರುತ್ತೆ. ಈಗ ನಾಷ್ಟ ಮಾಡಿ ಮತ್ತೆ ಅವಾಗ ಊಟ ಮಾಡೋದಾಗಲ್ಲ. ಒತ್ತಾಟಿ ಅಡುಗೆ ಮಾಡಿ, ಪೂಜೆ ಮಾಡಿ ಊಟ ಮಾಡೋಣ ಅಂತೇಳಿ ಕಾಫಿ ಮಾಡಿ ಕೊಡಾಕಂತೀನಿ ನೋಡಿರಿ. ನಮಗೆ ನಡಿತೈತಿ, ಆದರೆ ನಮ್ಮ ಮನೆಯವ್ರಿಗೆ ತನಗೆಲ್ಲ ಬೆಳಗ್ಗೆ ಜಳಕ ಆದ ಕೂಡಲೇ ನಾಷ್ಟಕ್ಕೆ ಏನಾದರೂ ಬೇಕಂತ ಕೇಳ್ತಾರೆ. ಹಾಗಾಗಿ ಕಾಫಿ ಅಷ್ಟು ಮಾಡಿಕೊಟ್ರಾಯ್ತಂತ ರೆಡಿ ಮಾಡಾಕಂತೀನಿ ನೋಡಿರಿ. ನನಗೆ ಸ್ವಲ್ಪ ಸಕ್ಕರೆ ಕಮ್ಮಿ ಇದ್ರೇ ಕಾಫಿ ಇಷ್ಟ ಆಗುತ್ತೆ, ತನಗಿದ್ರೆ ಜಾಸ್ತಿ ಸಕ್ಕರೆ ಇದ್ರೆ ಇಷ್ಟ ಆಗುತ್ತೆ ರೀ. ಹಾಗಾಗಿ ತನಗೆ ಸ್ವಲ್ಪ ಜಾಸ್ತಿ ಸಕ್ಕರೆ ಹಾಕಿ ರೆಡಿ ಮಾಡಿ ಕೊಡಾಕತ್ತಿದ್ದು. ಅವ್ರಿಗೆ ಕಾಫಿ ಕೊಟ್ಬಿಟ್ಟು ನಾನು ಸ್ವಲ್ಪ ಕಾಫಿ ಕುಡ್ದು ಇನ್ನು ಅಡುಗೆ ಕೆಲಸ ಸ್ಟಾರ್ಟ್ ಮಾಡ್ಬೇಕು ನೋಡಿರಿ. ಫಸ್ಟಿಗೆ ಹೂರ್ಣ ರೆಡಿ ಮಾಡಿ ಇಡಬೇಕಾಗೈತಿ. ಹೂರ್ಣ ಒಂದು ರೆಡಿ ಐತಂದ್ರೆ ಆಲ್ಮೋಸ್ಟ್ ಕೆಲಸ ಆದಂಗೆ ಅದ ರೀ ಅಡುಗೆ ಕೆಲಸ. ಈಗಿದ್ರೆ ಬ್ಯಾಳಿ ಏನು ಕುದ್ಸಾಕ ಇಟ್ಟಿದ್ದೆಲ್ಲ ಅವನು ಕುದ್ದಿದ್ದು, ಹಾಗಾಗಿ ಅದನ್ನ ಕಟ್ಟ ತೆಗೆದ್ಬಿಟ್ಟು ಇನ್ನು ಬೆಲ್ಲ ಹಾಕ್ಬೇಕು ನೋಡಿರಿ. ಆ್ಯಕ್ಚುಲಿ ಪ್ಲಾಸ್ಟಿಕ್ ಇದ್ರೊಳಗೆ ಅದು ಸೋಸಾಕೆ ಹೋಗಬಾರ್ದು. ನನ್ನ ಕಡೆ ಅದು ಬೇರೆದು ಇದ್ದಿದ್ದಿಲ್ಲ ರೀ, ಒಂದಿತ್ತು, ಅದು ಟೊಮೊಟೊ ಹಾಕಿಟ್ಟಿದ್ದೆ. ಅದನ್ನ ತೊಗೊಂಡು ಮತ್ತು ತೊಳೆದ್ಬಿಟ್ಟು ಎಲ್ಲಿ ಯೂಸ್ ಮಾಡೋದು ಈಗ ಅಂತ ಪ್ಲಾಸ್ಟಿಕ್ದನ್ನು ಸ್ವಲ್ಪ ನೀಟಾಗಿ ತೊಳೆದ್ಬಿಟ್ಟು, ಅಂದ್ರೆ ಹಸಿ ಇದ್ರೆ ಅಷ್ಟೊಂದು ಅದು ಪಟ್ ಅಂತೇಳಿ ಬಿಸಿನ ಇದು ಮಾಡಂಗಿಲ್ಲ ರೀ, ಅಬ್ಸರ್ವ್ ಮಾಡಂಗಿಲ್ಲ. ಹಾಗಾಗಿ ಅದನ್ನ ಕಟ್ಟನ್ನು ಸೋಸ್ಬಿಟ್ಟು ಈಗ ಬೆಲ್ಲ ಹಾಕಿ ಕುದ್ಸಾಕಿಡ್ಬೇಕು ನೋಡಿರಿ. ಇದೇ ಒಂದು ದೊಡ್ಡ ಕೆಲಸ ನನಗೆ ಹೂರ್ಣ ರೆಡಿ ಮಾಡೋದು. ಯಾಕಂದರೆ ಕುದ್ಸೋ ಮುಂದಾಗ ಜಾಸ್ತಿ ಸಿಡಿತಾ ಇರ್ತೈತೆ ರೀ, ಹಾಗಾಗಿ ಸ್ವಲ್ಪ ಟೆನ್ಷನ್ ಆಗ್ತಾ ಇರ್ತೈತಿ. ಮತ್ತು ಅದು ಕುದ್ದು ಗಟ್ಟಿ ಆಗೋ ಮಟ್ಟ ಕುದಿಸ್ಬೇಕು. ಮತ್ತು ಇವತ್ತು ನಿಮ್ಮ ಸಂಗಟ ಸಾಂಬಾರು ರೆಸಿಪಿನೂ ಶೇರ್ ಮಾಡ್ಕೊತೀನಿ ರೀ. ಅಂದ್ರೆ ಕಟ್ಟಿನ ಸಾರು ಯಾವ ರೀತಿ ಮಾಡ್ತೀನಿ ಅಂತೇಳಿ. ಸಾಂಬಾರು ಅಂದ್ರೆ ಮಸಾಲೆ ಎಲ್ಲ ರುಬ್ಬಿಟ್ಟು ಈ ಕಡೆ ನಾನು ಅಡ್ಗೆನೂ ರೆಡಿ ಮಾಡ್ಕೊಳಕತ್ತಿದ್ದೆ. ನನ್ನ ಮಗಳು ಮತ್ತು ನಮ್ಮ ಮನೆಯವರು ಪೂಜೆ ಸಾಮಾನು ರೆಡಿ ಮಾಡ್ಕೊರಿ ಅಂತ ಹೇಳಾಕತ್ತಿದ್ದೆ ರೀ. ಅಂದ್ರೆ ಸುಮ್ಮನೆ ಬಿಟ್ಬಿಟ್ರೆ ಮೊಬೈಲ್ ನೋಡ್ಕೊಂತ ಕುಂತು ಬಿಡ್ತಾರೆ. ಹಾಗಾಗಿ ಏನಾದರೂ ಒಂದು ಕೆಲಸ ಹಚ್ಬಿಟ್ರೆ ಮಾಡ್ತಾ ಇರ್ತಾರೆ. ತನಗೆ ಹೇಳಿದ ತಕ್ಷಣ ನಮ್ಮ ಮನೆಯವರು ತಾವೇ ಮಾಡಕ್ಕೆ ನಿಂದಿರ್ತಾರೆ. ಹಾಗಾಗಿ ತನಗೆ ಹೇಳ್ಬಿಡೋದು, ಅವರು ಮಾಡ್ತಾರೆ ಮತ್ತು ತನೂ ಹೆಲ್ಪ್ ಮಾಡ್ತಾರೆ. ಹಾಗಾಗಿ ಅಂದ್ರೆ ಅಪ್ಪ ಮಗಳು ಕೂಡ್ಬಿಟ್ಟು 1.5 ತಾಸು ಏನೂ ಮಾಡಿಲ್ಲ ರೀ. ಬರೀ ಸಾಮಾನು ಒಯ್ದು ಇಡೋದು ಮತ್ತು ಒಂದು ಅದು ಕಳಸಿ ತುಂಬಿಟ್ಬಿಟ್ಟು ಕಾಯಿ ಅಷ್ಟೇ ಇಟ್ಟಿದ್ದು. ಹಾಗಾಗಿ ಎಷ್ಟೇ ನಾವು ಅವರಿಗೆ ಕೆಲಸ ಹಚ್ಚಾಕ ಪ್ರಯತ್ನ ಪಟ್ರೂ ಅದು ಕೆಲಸ ಮುಗಿಯೋದೇ ಇಲ್ಲರಿ. ಫೈನಲಿ ಮತ್ತು ನಾವೇ ಮಾಡಬೇಕಾಗುತ್ತೆ. ಹಾಗಾರಿ ಬೆಲ್ಲ ಹಾಕಿ ಕುದ್ಸಾಕ ಇಟ್ಟ ತಕ್ಷಣ ಯಾವ ರೀತಿ ಆಗೈತಿ ಇದು ಹೂರ್ಣ, ಅಳಸಾಗ್ಬಿಟ್ಟೈತಿ ಹುಗ್ಗಿ ಥರ. ಅದನ್ನ ಇನ್ನು ಕುದಿಸ್ಬಿಟ್ಟು ಗಟ್ಟಿ ಮಾಡಿಬಿಟ್ಟನೆ ರುಬ್ಕೋಬೇಕಾಗುತ್ತೆ. ಅದೇ ರೀತಿ ರುಬ್ಬಕ್ಕೆ ಹೋಗ್ಬಿಟ್ರೆ ಅದು ಹೋಳ್ಗಿನೇ ಬರೋಂಗಿಲ್ಲ. ಹಾಗಾಗಿ ಪೂರ್ತಿ ಗಟ್ಟಿಯಾಗೋ ಮಟ್ಟ ಬ್ಯಾಳಿನ ಕುದಿಸ್ಬೇಕಾಗುತ್ತೆ. ಹಾಗಾರಿ ತನು ಮತ್ತು ಅವ್ರ ಪಪ್ಪ ಎಷ್ಟು ಕಷ್ಟ ಪಡಾಕತ್ತಾರಂದ್ರೆ ಪೂಜೆ ಮಾಡಾಕ. ಅಂದ್ರೆ ಗೊತ್ತಿರ್ಲಿಕ್ಕಂದ್ರೆ ಹಿಂಗೆ ಆಗುತ್ತೆ ನೋಡ್ರಿ. ಅದಕ್ಕೆ ಗೊತ್ತಾಗಲಿ ಹೇಳ್ಕೊಡ್ಬೇಕಂತೇಳಿ ಕೂಡ್ಸಿದ್ದು. ಇವತ್ತು ನಮ್ಮ ಮನೆಯವ್ರಿಗೆ ಕೆಲಸನ ಬಿಡಿಸ್ಬಿಟ್ಟು ಮನ್ಯಾಗ ಇರಿ ಅಂತಂದಿದ್ದು. ಅಂದ್ರೆ ಪೂಜೆ ಮಾಡಮ್ದಾಗ ಯಾವಾಗಲೂ ಹೋಗ್ಬಿಡ್ತಾರೆ ಎಲ್ಲರೂ, ಕಾಲೇಜ್ಗೆ ಹೋಗ್ತಾರೆ ಮತ್ತು ಇವರು ಕೆಲ್ಸಕ್ಕೆ ಹೋಗ್ತಾರೆ. ನಾನು ಒಬ್ಬಾಕಿನೇ ಅಡುಗೆ ಮಾಡಿ, ನಾನು ಒಬ್ಬಾಕಿನೇ ಪೂಜೆ ಮಾಡಿ, ಅದೇನು ಖುಷಿನೇ ಅನ್ಸಂಗಿಲ್ಲ. ಹಾಗಾಗಿ ಇವತ್ತು ಯಾರೂ ಹೋಗೋದೇ ಬೇಡ ಅಂತ ಎಲ್ಲರೂ ಮನೆಯೊಳಗಿದ್ದು ಪೂಜೆ ಮಾಡಾಕಂತೀವಿ ನೋಡ್ರಿ. ಅಂದ್ರೆ ಮಲ್ಲಯ್ಯನ ಐದೇಶಿ ಮಾಡಾಕಂತೀವಿ. ನಮ್ಮ ಮನೆಯವ್ರಿಗೆ ಏನಾದರೂ ಒಂದು ಹೇಳಿಬಿಟ್ರೆ ಸಿಟ್ಟು ಬಂದ್ಬಿಡ್ತೈತಿ. ಅಂದ್ರೆ ಕಳ್ಸಕ್ಕೆ ಅಕ್ಷತೆ ಮತ್ತು ಅರಿಶಿನ ಕುಂಕುಮ ಮತ್ತು ಹೂವು ಹಾಕಿಬಿಟ್ಟು ಇಡಬೇಕು, ಹಂಗೆ ಇಡಬಾರ್ದು ಅಂತ ಅಂದ್ಕೂಡ್ಲೆ ಏನಂತಾರಲ್ಲ ಆ ರೀತಿ ಸಿಟ್ಟು ಬಂದ್ಬಿಡ್ತೈತಿ ಅವ್ರಿಗೆ. ಏನೂ ಹೇಳಕ್ಕೆ ಹೋಗ್ಬಾರ್ದು. ಅಂದ್ರೆ ಕಲಿಬೇಕು ಯಾವಾಗ ರೀ. ಅಂದ್ರೆ ತನಗೂ ಹಂಗೆ ಕಲಿಸ್ಬೇಕು ಇನ್ನು ಮ್ಯಾಲಿಂದ ಅಂತೇಳಿ ನಾನು ಹೇಳಿದ್ದು. ಆದರೆ ಇವ್ರು ಮಾಡಕ್ಕೆ ಕುಂತಿದ್ರು, ಮಾಡಲಿ ಬಿಡು ಅಂತೇಳಿ ನಾನು ಸುಮ್ಮನೆ ನನ್ನ ಕೆಲಸ ನಾನು ಮಾಡಾಕಂತೀನಿ ನೋಡ್ರಿ. ಅವ್ರು ಪೂಜೆ ಮಾಡಟ್ಟಿಗೆನೆ ಅಂದ್ರೆ ರೆಡಿ ಮಾಡ್ಕೊರಿ ಅಂತ ಹೇಳಿದ್ದಷ್ಟೇ ಸಮಯಕ್ಕೆ ಬತ್ತಿ ಮತ್ತು ಕಾಯಿ ಮತ್ತು ಎಲ್ಲ ಜೋಡಿಸ್ಕೋರಿ ಅಂತೇಳಿ ಹೇಳಿಬಿಟ್ಟು ನಾನು ಈ ಕಡೆ ಸಾಂಬಾರ್ಗೆ ರೆಡಿ ಮಾಡ್ಕೋಬೇಕ್ರಿ. ಅಂದ್ರೆ ಕಟ್ಟಿನ ಸಾರು ಮಾಡೋಕೆ ಮಸಾಲೆ ಎಲ್ಲ ಹುರ್ಕೊಂಡು ಅದನ್ನ ರೆಡಿ ಮಾಡ್ಕೋಬೇಕಲ್ಲ. ಹಾಗಾಗಿ ಈಗಿದ್ರೆ ನಾನು ಕಟ್ಟಿನ ಸಾರು ಮಾಡ್ಕೊಳಕ್ಕೆ ಮಸಾಲೆನ ಹುರ್ಕೊಳಕಂತೀನಿ ನೋಡಿರಿ. ಒಂದು ಸಲ ನಾನು ಅದಕ್ಕೇನು ಮಸಾಲೆ ಹಾಕ್ದೇ ಶೇರ್ ಮಾಡ್ಕೊಂಡಿದ್ದಲ್ಲ, ಜಸ್ಟ್ ಬೆಳ್ಳುಳ್ಳಿ ಮಸಾಲೆ ಖಾರ ಹಾಕಿಬಿಟ್ಟು ಇವತ್ತು ಈ ರೀತಿ ಮಸಾಲೆ ಎಲ್ಲ ಹುರಿದು ರುಬ್ಬಿ ಹಾಕಿಬಿಟ್ರೆ ಸಾಂಬಾರು ಭಾಳ ಮಸ್ತ್ ಆಗುತ್ತೆ ರೀ. ಆ ಟೇಸ್ಟ್ ಅಂತೂ ಸಖತ್ತಾಗಿರ್ತೈತಿ. ಅವಾಗೆಲ್ಲ ನಮ್ಮ ಅಜ್ಜಿ ಅದು ಕೊಬ್ಬರಿ ಮತ್ತು ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಒಲೆ ಒಳಗೆ ಸುಟ್ಬಿಟ್ಟು ಹಾಕ್ತಿದ್ರು. ಇವಾಗೆಲ್ಲ ಒಲಿನೂ ಇರಂಗಿಲ್ಲ, ಸುಡಾಕೂ ಆಗಂಗಿಲ್ಲ ರೀ. ಬೇಕಂದ್ರೆ ಗ್ಯಾಸ್ ಮೇಲೆ ಸುಟ್ಬಿಟ್ಟು ಹಾಕ್ಬೋದು. ಅದು ಗ್ಯಾಸ್ ಮೇಲೆ ಸುಡಾಕೂ ಒಂದು ಜಾಳ್ಗಿ ಥರ ಬರುತ್ತಲ್ರಿ, ಅದು ಇದ್ರೆ ಬೆಸ್ಟ್ ಆಗುತ್ತೆ. ಅದನ್ನು ಇದ್ದಿತ್ತಿಲ್ಲ ಅಂತ ನಾನು ಇದೇ ರೀತಿ ತವಿ ಒಳಗೆ ಹುರ್ಕೊಂಡ್ರೆ ಆಯ್ತು ಅಂತೇಳಿ ಹುರ್ಯಾಕಂತೀನಿ ನೋಡಿರಿ. ಅದು ಒಲೆ ಒಳಗೆ ಸುಟ್ಟು ಹಾಕಿದ್ದ ಬೆಳ್ಳುಳ್ಳಿ ಮತ್ತು ಉಳ್ಳಾಗಡ್ಡಿ ಕೊಬ್ಬರಿ ಟೇಸ್ಟ್ ಜಾಸ್ತಿ ಆಗುತ್ತೆ ರೀ. ಈಗಿದ್ರೆ ನಾನು ಅವನ್ನೆಲ್ಲ ಸ್ವಲ್ಪ ಎಣ್ಣೆ ಹಾಕಿ ಚಲೋತ್ನಾಗೆ ಒಂದು 4-5 ನಿಮಿಷ ಹುರ್ಕೋಬೇಕ್ರಿ ಸಣ್ಣ ಉರಿ ಒಳಗೆ. ಆ್ಯಕ್ಚುಲಿ ಉಳ್ಳಾಗಡ್ಡಿ ಸ್ವಲ್ಪ ಸಣ್ಣಗೆ ಕಟ್ ಮಾಡಿ ಹಾಕಬೇಕಿತ್ತು, ದೊಡ್ಡ ದೊಡ್ಡದಾಗಿ ಕಟ್ ಮಾಡಿದ್ದು. ಅಂದರೆ ಸುಟ್ಬಿಟ್ಟು ಹಾಕ್ಬೇಕಂದೆ ಇನ್ನೆಲ್ಲಿ ಸುಡೋದು ಬಿಡಪ್ಪ, ಜಾಸ್ತಿ ಟೈಮ್ ಹಿಡಿಯುತ್ತೆ ಅಂಥೇಳಿ ತವಿ ಒಳಗನೆ ಎಲ್ಲ ಕೂಡನೇ ಹುರ್ಯಾಕತ್ತಿದ್ರಿ. ಈ ಕಡೆ ಹೂರ್ಣನೂ ರುಬ್ಬಾಕಂತೀನಿ ನೋಡಿರಿ. ಆ್ಯಕ್ಚುಲಿ ಮಿಕ್ಸರ್ ಒಳಗೆ ಹೂರ್ಣ ರುಬ್ಬೇಕಂದ್ರೆ ಸ್ವಲ್ಪ ಬಿಸಿ ಇದ್ದಾಗನೇ ರುಬ್ಕೋಬೇಕು, ಅವಾಗನ ಸಣ್ಣ ಆಗುತ್ತೆ ರೀ. ತಣ್ಣಗೆಲ್ಲ ಆದಮೇಲೆ ರುಬ್ಬಕ್ಕೆ ಹೋದ್ರೆ ಏನಾಗುತ್ತಲ್ಲ, ಅದು ಸರಿಯಾಗಿ ಸಣ್ಣ ಆಗೋದಿಲ್ಲ ರೀ. ಹಾಗಾಗಿ ಬಿಸಿ ಇದ್ದಾಗನ ರುಬ್ಕೋಬೇಕು. ಇಲ್ಲಾಂದ್ರೆ ನೀವು ಅದು ಚಾಣಿ ಬರುತ್ತಲ್ಲ, ಅದ್ರಾಗಾದರೂ ರುಬ್ಕೋಬೋದು. ಅದಕ್ಕಿಂತ ಬೆಸ್ಟ್ ಅಂತಂದ್ರೆ ಈ ಮಿಕ್ಸರ್ಗೆ ಹಾಕಿ ರುಬ್ಕೋದ ನನಗೆ ಬೆಸ್ಟ್ ಅಂತ ಅನ್ಸುತ್ತೆ ರೀ. ಮತ್ತು ಸಣ್ಣಗೆ ಆಗುತ್ತೆ. ಅಂದ್ರೆ ನಾವು ಚಾಣಿ ಒಳಗೆ ರುಬ್ಬೋಕ್ಕಿಂತ ಈ ರೀತಿ ಮಿಕ್ಸರ್ಗೆ ಸಣ್ಣ ಮಾಡ್ಕೊಂಡಾಗ ಹೂರ್ಣ ಸಾಫ್ಟಾಗೆ ರೆಡಿ ಆಗುತ್ತೆ ಮತ್ತು ಹೋಳ್ಗಿನೂ ಸಾಫ್ಟಾಗಿ ಆಗ್ತಾವೆ ರೀ. ಹೂರ್ಣ ಸಾಫ್ಟಾಗಿ ಆಗ್ಲಿಕ್ಕಂದ್ರೆ ಹೋಳ್ಗಿನೂ ಸಾಫ್ಟಾಗಿ ಆಗಂಗಿಲ್ಲ. ಈಗಿದ್ರೆ ಹೂರ್ಣ ಎಲ್ಲ ರುಬ್ಬಿಟ್ಬಿಟ್ಟು ಅದು ಸಾಂಬಾರು ಮಾಡೋಕೆ ಏನು ಮಸಾಲೆ ಹುರಿದಿದ್ದೆ ಅಲ್ರಿ, ಧನಿಯಾ ಮತ್ತು ಕೊಬ್ಬರಿ ಮತ್ತು ಉಳ್ಳಾಗಡ್ಡಿ ಎಲ್ಲ ಹಾಕಿಬಿಟ್ಟು ಅದನ್ನ ಮಿಕ್ಸರ್ಗೆ ಹಾಕಿ ರುಬ್ಬಾಕಂತೀನಿ ನೋಡಿರಿ. ನೆನೆಸಿಟ್ಟಿದ್ದ ಹುಂಚೆಹಣ್ಣು ಹಾಕಿದ್ದೀನಿ. ಹಾಕಿ ಚಲೋತ್ನಾಗೆ ರುಬ್ಕೊಂಡ್ಬಿಡಬೇಕು. ನಿಮ್ಗೆ ಹುಂಚೆಹಣ್ಣು ಹಾಕೋಕೆ ಇಷ್ಟ ಇಲ್ಲ ಅಂದ್ರೆ ನೀವು ಹಿಂದಿಗಡ್ಡೆ ರಸನ ತೆಗೆದು ಹಾಕ್ಬೋದು. ನಾನು ಒತ್ತಾಟಿಗೆ ಎಲ್ಲ ಸಣ್ಣ ಆಗಿಬಿಡುತ್ತೆ ಅಂತೇಳಿ ಅದಕ್ಕನ ಹಾಕಿ ರುಬ್ಕೊಂಡು ಎತ್ತಿಟ್ಟಿದ್ದೀನಿ ನೋಡ್ರಿ. ಇನ್ನು ಸಾಂಬಾರ್ಗೆ ಒಗ್ಗರಣೆ ಹಾಕೋ ಕೆಲಸ. ಒಂದು ಬಾಣಲಿ ಕಾಸಕ್ಕೆ ಇಟ್ಬಿಟ್ಟು ಒಂದು 2-3 ಚಮಚದಷ್ಟು ಎಣ್ಣೆ ಹಾಕಿಬಿಟ್ಟು, ಎಣ್ಣೆ ಬಿಸಿ ಆದಮೇಲೆ ಜೀರಿಗೆ, ಸಾಸ್ಬಿ ಮತ್ತು ಕುಟ್ಟಿಟ್ಟಿದ್ದ ಬೆಳ್ಳುಳ್ಳಿ ಹಾಕ್ಬೇಕ್ರಿ. ಇನ್ನೊಂದು ಸ್ವಲ್ಪ ಬೇಕಂದ್ರೆ ನೀವು ಸಣ್ಣಗೆ ಕಟ್ ಮಾಡಿದ ಉಳ್ಳಾಗಡ್ಡಿನಾದರೂ ಹಾಕ್ಬೋದು. ಒಬ್ಬೊಬ್ಬರು ಟೊಮೆಟೊ ಹಾಕ್ತಾರೆ ಕಟ್ಟಿನ ಸಾರಿಗೆ, ಹಾಕಿಬಿಟ್ರೆ ಅಷ್ಟು ಟೇಸ್ಟ್ ಆಗಂಗಿಲ್ಲ ರೀ. ಆ್ಯಕ್ಚುಲಿ ಹುಣ್ಸೆಹಣ್ಣು ಹಾಕಿಬಿಟ್ರೆ ಟೇಸ್ಟ್ ಆಗೋದು. ಬೇಕಂದ್ರೆ ಹಸಿಮೆಣ್ಸಿನ್ಕಾಯಿ ಹುರಿದ್ಬಿಟ್ಟು ಹಾಕಿಬಿಟ್ರೆ ಅದೊಂಥರ ಸಾಂಬಾರು ಟೇಸ್ಟ್ ಇರುತ್ತೆ. ನಮ್ಮ ಮನೆಯೊಳಗೆ ಹಸಿಮೆಣ್ಸಿನ್ಕಾಯಿ ಹಾಕಿಬಿಟ್ರೆ ಸಾಂಬಾರು ಅಷ್ಟು ಇಷ್ಟಪಡಂಗಿಲ್ಲ ಅಂತೇಳಿ ನಾನು ಮಸಾಲೆ ಖಾರನ ಹಾಕಾಕತ್ತಿದ್ರಿ. ಒಗ್ಗರಣೆಗೆ ಜೀರಿಗೆ, ಸಾಸ್ಬಿ, ಕುಟ್ಟಿಟ್ಟಿದ್ದು ಬೆಳ್ಳುಳ್ಳಿ, ಕರಿಬೇವು ಮತ್ತು ಅರಿಶಿನ ಪುಡಿ, ಖಾರದ ಪುಡಿ ಹಾಕಿ ಹಿಂಗೆ ಹಾಕಿಬಿಟ್ಟು ಚಲೋತ್ನಾಗ ಮಿಕ್ಸ್ ಮಾಡಿಕೊಂಡು ಇದೇನು ರುಬ್ಬಿಟ್ಟಿದ್ದೆಲ್ಲ ಮಸಾಲ ರೀ, ಅದನ್ನ ಹಾಕಿ 1 ನಿಮಿಷ ಚಲೋತ್ನಾಗೆ ಎಣ್ಣೆ ಒಳಗೆ ಬಾಡಿಸ್ಕೋಬೇಕು, ಅಂದ್ರೆ ಹುರ್ಕೋಬೇಕು ರೀ. ಚಲೋತ್ನಾಗೆ ಮಿಕ್ಸ್ ಮಾಡ್ಕೊಂಬಿಟ್ಟು ಏನು ನಾವು ಅದು ಬ್ಯಾಳಿದು ಕಟ್ಟು ತೆಗೆದಿಟ್ಟಿರ್ತೀವಲ್ಲ ಅದನ್ನ ಹಾಕಬೇಕಾಗುತ್ತೆ ರೀ. ಈಗ ಮಸಾಲಾನು ಸ್ವಲ್ಪ ಹುರ್ಕೊಂಡ್ಬಿಟ್ಟು ಕಟ್ಟು ತೆಗೆದಿಟ್ಟಿದ್ದನ್ನು ಹಾಕಾಕಂತೀನಿ ನೋಡಿರಿ. ನಮಗೆ ಎಷ್ಟು ಬೇಕಲ್ಲ ನೀರನ್ನು ನೋಡ್ಕೊಂಬಿಟ್ಟು ಹಾಕ್ಬೋದು. ನಾನಿಲ್ಲಿ ಬೊಗಣಿ ತುಂಬ ಮಾಡ್ತೀನಿ ನೋಡಿರಿ. 2 ದಿವಸ ಆಗುತ್ತೆ, ಇವತ್ತು ಮತ್ತು ನಾಳೆಗೆ. ಅಂದರೆ ಇದು ಒಂದೊಂದು ಗ್ಲಾಸ ಕುಡಿಬೋದು, ಅಷ್ಟೇ ಟೇಸ್ಟಾಗಿ ಆಗುತ್ತೆ ರೀ. ಎಷ್ಟು ಬೇಕಲ್ಲ ಅಷ್ಟು ನೀರು ಹಾಕಿಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಬೆಲ್ಲ ಹಾಕಿ ಒಂದು 4-5 ನಿಮಿಷ ಚಲೋತ್ನಾಗೆ ಕುದಿಸ್ಕೋಬೇಕ್ರಿ. ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ರೆ ಕಟ್ಟಿನ ಸಾರು ರೆಡಿ ಆಗುತ್ತೆ. ಈ ಕಡೆ ಸಾಂಬಾರು ಕುದಿಯೋ ಮಟನು ಸೀಕರ್ಣಿ ಮಾಡಿಟ್ಟನೆ ಹೋಳ್ಗೆ ಮಾಡ್ಬೇಕಂತ ಸೀಕರ್ಣಿ ರೆಡಿ ಮಾಡಾಕಂತೀನಿ ನೋಡಿರಿ. ನಮ್ಮ ಕಡೆ ಅಂತೂ ನಾವು ಇದೇ ರೀತಿ ಸೀಕರ್ಣಿ ಮಾಡೋದು. ಒಬ್ಬೊಬ್ಬರು ಒಂದೊಂದು ರೀತಿ ಮಾಡ್ತಾರೆ. ಆ್ಯಕ್ಚುಲಿ ನಮ್ಮ ಹಳ್ಳಿ ಕಡೆ ಎಲ್ಲ ಇದೇ ರೀತಿ ಮಾವಿನಕಾಯಿನ ಒಂದು ಸ್ವಲ್ಪ ಚಲೋತ್ನಾಗಿ ತೊಳೆದ್ಬಿಟ್ಟು ಅದು ತುಂಬ ಎಲ್ಲ ತೆಗೆದು ಈ ರೀತಿ ಮೆತ್ತಗೆ ಮಾಡ್ಕೊತೀವಿ ರೀ ನಾವು. ಆಮೇಲೆ ಮೆತ್ತಗೆ ಮಾಡಿಕೊಂಡು ಸೀಕರ್ಣಿ ಮಾಡ್ಕೋದು. ಯಾರೆಲ್ಲ ಈ ರೀತಿ ಮಾಡ್ತಾರೆ ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಅಂದರೆ ನಮ್ಮ ಕಡೆ ಎಲ್ಲ ಇದೇ ರೀತಿ ಮಾಡೋದು, ಒಬ್ಬೊಬ್ಬರು ಬೇರೆ ರೀತಿ ಮಾಡ್ತಾರೆ ಅಷ್ಟೇ ರೀ. ಆ್ಯಕ್ಚುಲಿ ಸೀಕರ್ಣಿಗೆ ಸಕ್ಕರೆ ಹಾಕಕ್ಕೆ ಹೋಗ್ಬಾರ್ದು, ಬೆಲ್ಲ ಹಾಕಿಬಿಟ್ರೆ ಅದು ರುಚಿ ಜಾಸ್ತಿ ಆಗುತ್ತೆ ರೀ. ಈಗಿದ್ರೆ ಮೆತ್ತಗೆ ಮಾಡ್ಕೊಂಬಿಟ್ಟು ಎಲ್ಲ ಅದು ಮಾವಿನಕಾಯಿ ಒಳಗಿಂದ ಗೋಯನ್ ಅಂತೀವಿ ನಾವು ಅದಕ್ಕೆ, ಗೊಟ್ಲಿ ಅಂತೀವಿ, ಅದನ್ನೆಲ್ಲ ತೆಗೆದು ಚಲೋತ್ನಾಗ ಹಿಂಡ್ಕೊಂಡು ಆಮೇಲೆ ಅದನ್ನ ಸೀಕರ್ಣಿ ಮಾಡ್ಕೋಬೇಕ್ರಿ. ಈ ಕಡೆ ಸಾಂಬಾರನ್ನು ಕುದೀತಾ ಅದಕ್ಕೆ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ರೆ ಇತ್ತು, ಸಾಂಬಾರನ್ನು ರೆಡಿ ಆಯಿತು. ಈಗಿದ್ರೆ ಅದು ಎಲ್ಲ ಮಾವಿನಕಾಯಿ ಹಿಂಡ್ಕೊಂಬಿಟ್ಟು ಸ್ವಲ್ಪ ನೀರು ಹಾಕಿ ಈ ರೀತಿ ತೊಳೆದ್ಬಿಟ್ಟು ಹಾಕ್ತೀವಿ ನಾವು. ಅಂದರೆ ಒಬ್ಬೊಬ್ರು ಹಾಕಂಗಿಲ್ಲ, ಆದ್ರೆ ನಾವು ಮಾತ್ರ ಇದೇ ರೀತಿ ಮಾಡ್ತೀವಿ ನೋಡಿರಿ. ಎಲ್ಲ ಸ್ವಲ್ಪ ನೀರು ಹಾಕಿ ಅದು ಗೊಟ್ಲಿ ಮತ್ತು ಸಪ್ಪೆ ಎಲ್ಲ ತೊಳೆದ್ಬಿಟ್ಟು ಅದ್ರೊಳಗೆ ರಸ ಇರುತ್ತಲ್ಲ, ವೇಸ್ಟ್ ಯಾಕೆ ಮಾಡೋದಂತೆ ಈ ರೀತಿ ಮಾಡೋದು. ಎಲ್ಲನ ರಸ ತೆಗೆದ್ಬಿಟ್ಟು ಬೊಗೋಣಿಗೆ ಹಾಕಿ ಇದಕ್ಕೆ ಬೇಕಂದಷ್ಟು, ಅಂದ್ರೆ ರುಚಿಗೆ ಎಷ್ಟು ಬೇಕಲ್ಲ ಬೆಲ್ಲ ಮತ್ತು ಸ್ವಲ್ಪ ಏಲಕ್ಕಿ, ಒಂದು ಸ್ವಲ್ಪ ಉಪ್ಪು ಹಾಕಿ ಮಿಕ್ಸ್ ಮಾಡ್ಕೊಂಬಿಟ್ರೆ ಮಾವಿನಕಾಯಿ ಸೀಕರ್ಣಿನೂ ರೆಡಿ ಆಗುತ್ತೆ ನೋಡಿರಿ. ನಾವಂತೂ ಈ ರೀತಿ ಮಾಡ್ತೀವಿ, ನೀವು ಹೆಂಗೆ ಮಾಡ್ತೀರಿ ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಈಗ ಸೀಕರ್ಣಿನೂ ರೆಡಿ ಆಯಿತು. ಇನ್ನು ಹೋಳ್ಗೆ ಮಾಡ್ಕೊಂಬಿಟ್ರೆ ಆಲ್ಮೋಸ್ಟ್ ಅಡುಗೆ ಎಲ್ಲ ಕಂಪ್ಲೀಟ್ ಆಗುತ್ತೆ ನೋಡಿರಿ. ಮನುಗಿದ್ರೆ ಬಜ್ಜಿ ಮಾಡಂತ ಹೇಳಿದ್ದೀನಿ, ಮನು ಬಜ್ಜಿ ಮಾಡಿ ಕೊಡ್ತಾನ್ರಿ. ಈ ಕಡೆ ನಾನು ಅನ್ನಕ್ಕೂ ಇಟ್ಟಿದ್ದೆ, ಅನ್ನನೂ ರೆಡಿ ಆಕತೈತಿ. ಅನ್ನ ರೆಡಿ ಆದಮೇಲೆ ಬಜ್ಜಿ ಮಾಡ್ಕೊಂಡ್ರೆ ಆಯಿತು. ಎರಡೇ ಗ್ಯಾಸ್ ಸ್ಟವ್ ಇದ್ರೆ ಹಿಂಗೆ ಆಗುತ್ತೆ ನೋಡಿರಿ. ಅಂದರೆ ಒಟ್ಟಿಗೆ ಜಾಸ್ತಿ ಕೆಲಸ ಮಾಡೋಕ್ಕಾಗಂಗಿಲ್ಲ, ಎರಡು ಮಾಡ್ಬೋದು ಅಷ್ಟೆ.
ಈಗಿದ್ರೆ ಹೋಳ್ಗೆ ಮಾಡಕ್ಕೆ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಹೂರ್ಣ ಜಾಸ್ತಿ ರುಬ್ಬಿದೆ, ಒಂದು ಬೊಗೋಣಿ ಒಳಗೆ ಸ್ವಲ್ಪ ತಣ್ಣಗಾಗಲಿ ಅಂತೇಳಿ ಬೇರೆ ಇಟ್ಟಿದ್ದೆ ರೀ. ಅಂದ್ರೆ ಬಿಸಿ ಇದ್ದ ಆಗ ಹೋಳ್ಗೆ ಮಾಡ್ಕೊಂಬಿಟ್ರೆ ಸರಿ ಬರಂಗಿಲ್ಲ. ಆದರೆ ಇನ್ನೂ ಪೂರ್ತಿಯಾಗಿ ತಣ್ಣಗಾಗಿತ್ತಿಲ್ಲ ರೀ. ಯಾವ ರೀತಿ ಅಂದ್ರೆ ಪೂರ್ತಿಯಾಗಿ ತಣ್ಣಗಾದ್ಮೇಲೆ ಅದು ಹೂರ್ಣ ಗಟ್ಟಿ ಆಗುತ್ತೆ ರೀ. ಬಿಸಿ ಇದ್ದಾಗ ಸ್ವಲ್ಪ ಅಳಸಿರುತ್ತೆ, ಇನ್ನು ಲೇಟ್ ಆಗುತ್ತೆ ಅಂಥೇಳಿ ನಮ್ಮ ಮನೆಯವ್ರಿಗೆ ಎಲ್ಲರಿಗೆ ಹಶು ಆಗಿಬಿಟ್ಟಿತ್ತು. ಮತ್ತು ಇನ್ನು ಪೂಜೆನೂ ರೆಡಿ ಮಾಡ್ಕೋಬೇಕಂತೇಳಿ ಪಟ್ ಪಟ್ ಅಂತೇಳಿ ಹಂಗೆ ಹೋಳ್ಗೆ ಮಾಡಾಕಂತೀನಿ ನೋಡ್ರಿ. ಒಂದು ಹೋಳ್ಗೆ ಅಷ್ಟೇ ಹರಿಯಿತ್ತು ಫಸ್ಟ್ನೇದು, ಅಂದ್ರೆ ಹೂರ್ಣ ಬಿಸಿ ಇತ್ತಂತೇಳಿ. ಈಗಿದ್ರೆ ಮಸ್ತಾಗಿ ಹೋಳ್ಗಿನೂ ರೆಡಿ ಆಕತ್ತಾವ ನೋಡ್ರಿ. ಅದಕ್ಕೆ ಸ್ವಲ್ಪ ಸಣ್ಣ ಸಣ್ಣನೇ ಮಾಡಿದ್ದು ಫಸ್ಟಿಗೆ, ಯಾಕಂದ್ರೆ ಹೂರ್ಣ ಬಿಸಿ ಐತಿ, ದೊಡ್ಡ ಭಾಳ ತೆಳ್ಳಗೆ ಮಾಡಿಬಿಟ್ರೆ ಹರಿತಾವ ಅಂತೇಳಿ. ಈಗಿದ್ರೆ ನಾನು ಈ ಕಡೆ ಹೋಳ್ಗೆ ಮಾಡಾಕತ್ತಿದ್ದೆ, ಮನು ಇದ್ರೆ ಬಜ್ಜಿನ ಮಾಡಾಕಂತ ನೋಡ್ರಿ. ಪಾಲಕ್ ಮತ್ತು ಉಳ್ಳಾಗಡ್ಡಿ ಹಾಕ್ಬಿಟ್ಟು ಬಜ್ಜಿ ರೆಡಿ ಮಾಡ್ಕೊಳಕತ್ತಾನು. ಮತ್ತು ಫಸ್ಟಿಗೆ ಸ್ವಲ್ಪ ಹಪ್ಪಳನೂ ಫ್ರೈ ಮಾಡಿ ಇಟ್ಟಾನು. ಆಲ್ಮೋಸ್ಟ್ ಎಲ್ಲ ಕೆಲಸ ಆಯ್ತು ನೋಡ್ರಿ. ಇನ್ನು ಹೋಳ್ಗೆ ಚಪಾತಿ ಅಷ್ಟು ಮಾಡ್ಕೊಂಬಿಟ್ಟು ಪೂಜೆ ಮಾಡಿಬಿಟ್ರೆ ಏನಂತಾರೆ ಮಲ್ಲೈ ಮಾಡೋ ಕೆಲಸನೂ ಮುಗೀತು. ನಾಳೆ ಶಾವ್ಗೆ ಮಾಡೋ ಕೆಲಸ ಸ್ಟಾರ್ಟ್ ಆಗುತ್ತೆ ನೋಡ್ರಿ. ಬ್ಯಾಸ್ಗೆ ಒಳಗೆ ಒಂದೊಂದೇ ಕೆಲಸ ಮಾಡ್ಕೊತಾನೆ ಇರಬೇಕಾಗುತ್ತೆ. ಅಂದರೆ ಶಾವ್ಗಿದೊಂದು ದೊಡ್ಡ ಕೆಲಸ ನನಗೆ ಮಾಡಿಸ್ಕೊಂಡು ಬರೋ ಮಟ್ಟ ಸ್ವಲ್ಪ ಟೆನ್ಷನ್ ಅನ್ನಿಸ್ತಾ ಇರ್ತೈತ್ರಿ. ಮತ್ತು ಶಾವ್ಗೆ ಮಾಡ್ಸೋಮ್ದಾಗ ಮಳೆ ಇರಬಾರ್ದು ಮತ್ತು ಮೋಡ ಆಗಿರಬಾರ್ದು, ಅದೊಂದು ತಲೆ ಬಿಸಿ.
ವಿನಾಶಾಯ ದೀಪಂ ಜ್ಯೋತಿ ನಮೋಸ್ತುತೆ. ದೀಪಂ ಜ್ಯೋತಿ ಪರಬ್ರಹ್ಮ, ದೀಪಂ ಜ್ಯೋತಿ ಜನಾರ್ದನ, ದೀಪಂ ಹರಾತು ಮೇ ಪಾಪಂ, ದೀಪಂ ಜ್ಯೋತಿ ನಮೋಸ್ತುತೆ.
ಕಿಟಕಿ ಬಂದ್ ಮಾಡು.
ಈಗ ರೀ ಅಡುಗೆ ಎಲ್ಲ ಮುಗಿಸ್ಬಿಟ್ಟು ಜಗಲಿ ಮೇಲೂ ನೈವೇದ್ಯ ಹಿಡಿದು ಇಲ್ಲಿ ಹೊರಗಡೆ ಈ ರೀತಿ ಮಲ್ಲಯ್ಯನ ಪೂಜೆ ಮಾಡಾಕಂತೀವಿ ನೋಡ್ರಿ. ಆ್ಯಕ್ಚುಲಿ ವರ್ಷ ಮರ ತೊಗೊಂಡು ಬರ್ತಿದ್ವಿ, ಅಂದ್ರೆ ಶ್ರೀಶೈಲಕ್ಕೆ ಹೋದವ್ರ ಕಡೆಯಿಂದ ಮರ ತರಿಸ್ತಿದ್ವಿ. ಈ ವರ್ಷ ಮರ ತರ್ಸೋಕ್ಕಾಗಿಲ್ಲ ರೀ. ಮತ್ತು ನಾವು ಹೇಳಕ್ಕೆ ನೆನಪಾಗಿದ್ದಿಲ್ಲ, ಮತ್ತು ಅವ್ರು ಹೇಳಿಬಿಟ್ರೆ ತೊಗೊಂಡು ಬರ್ತಾರೋ ಹೇಳೋಕ್ಕಾಗಿತ್ತಿಲ್ಲ ಅಂತೇಳಿ ಹಂಗೆ ಇದೇ ರೀತಿ ಕಳಶಿ ತುಂಬಿಟ್ಟು ಪೂಜೆ ಮಾಡ್ಕೋದು ನೋಡ್ರಿ.
ಜಯ ಜಯವೆಂದು ಮಲ್ಲಿಕಾರ್ಜುನ ಜಪವ ಮಾಡೋಣ, ಕರ್ಪೂರ ಹಚ್ಚೋಣ, ಕರ್ಪೂರದಾರತಿ ಬೆಳಗೋಣ, ಮಲ್ಲಯ್ಯನ ಜಪವನ್ನು ಮಾಡೋಣ.
ಸೀದಾ ಮುಂದ್ರಿಪ್ಪ.
ಜ್ಞಾನ್ ಪೂರ್ಣಂ ಜಾಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಜ್ಞಾನ್ ಪೂರ್ಣಂ ಜಾಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಮಾನವ ಜನ್ಮ ಹುಟ್ಟಿ ಬರುವುದು ದುರ್ಲಭವು, ಕೊಟ್ಟಾನೋ ಶಿವ ನಮಗೆ ಮಾಡಿದ ಫಲದಿಂದ, ಕೊಟ್ಟಾನೋ ಶಿವ ನಮಗೆ ಮಾಡಿದ ಫಲದಿಂದ, ಹುಟ್ಟಿದ ಮಗನ ಹೆಸರ ಶಿವನೆಂದು ಕರೆಯಿರೆ. ನಾನ್ ಪೂರ್ಣಂ ಜಾಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಕೆಳಗೆ ಬರ್ತೇನೆ.
ನಮ್ಮಪ್ಪ ಫೋಕಸ್ ಲೈಟ್ ಹೊಡೆದ ಹೊಡಿಲಾತ್ರ.
ಕೆಳಗೆ ಹಾಕಿ ಕಾಯಿ ಹೊಡಿ. ಅದು ಕಾಯಿ ಹೊಡ್ಯಾಕ ತೊಗೊಂಬರ್ತೀನಿ.
ನೀ ಸರಿ ಅಮ್ಮು.
ಫೈನಲಿ ಪೂಜೆನೂ ಕಂಪ್ಲೀಟ್ ಆಯ್ತು ನೋಡ್ರಿ. ಇನ್ನು ಕಾಯಿ ಒಡೆದ್ಬಿಟ್ಟು ದೇವ್ರ ನೈವೇದ್ಯ ಮಾಡಿ ಸಂಕಲ್ಪ ಅಷ್ಟು ಮಾಡ್ಕೊಂಬಿಟ್ರೆ ಪೂಜೆನೂ ಕಂಪ್ಲೀಟ್ ಆಗುತ್ತೆ. ಈಗಿದ್ರೆ ನಮ್ಮ ಮನೆಯವರು ಕಾಯಿನೂ ಹೊಡೆದ್ರು, ನಾನಿದ್ರೆ ನೈವೇದ್ಯ ಮಾಡಾಕಂತೀನಿ ನೋಡ್ರಿ. ಏನು ಅಡುಗೆ ಮಾಡಿರ್ತೀವಲ್ಲ ಎಲ್ಲನ ಈ ರೀತಿ ಪ್ಲೇಟಿಗೆ ಹಚ್ಬಿಟ್ಟು ದೇವ್ರ ಮುಂದೆ ಇಟ್ಟು, ಎಲ್ಲ ದೇವ್ರಿಗೆ ಕೊಟ್ಟಿದ್ದಲ್ರಿ, ದೇವ್ರಿಗೇ ಫಸ್ಟ್ ಇಟ್ಬಿಟ್ಟನೆ ಮುಂದಿನ ಕೆಲಸ ನಮ್ಮದು. ಈಗಿದ್ರೆ ನೈವೇದ್ಯ ಎಲ್ಲ ಆದಮೇಲೆ ಸಂಕಲ್ಪ ಅಂಥೇಳಿ ಫಸ್ಟಿಗೆ ಒಂಚೂರು ಅಕ್ಷತೆ ಮತ್ತು ಹೂವನ್ನು ತೊಗೊಂಡ್ಬಿಟ್ಟು ನಮ್ಮ ಸಂಕಲ್ಪ ಏನಿರುತ್ತಲ್ಲ ಸಂಕಲ್ಪ ಮಾಡಿಕೊಂಡು ಅಕ್ಷತೆ ಮತ್ತು ಹೂವನ್ನು ದೇವ್ರ ಮೇಲೆ ಹಾಕೋದ್ರಿ. ಅಂದರೆ ಈ ರೀತಿ ಪದ್ಧತಿ ನಮ್ಮ ಕಡೆ ಐತಿ. ಒಬ್ಬೊಬ್ರು ಬರೀ ಅಕ್ಷತೆ ಹಾಕ್ತಾರೆ, ಅದ್ರ ಸಂಗಟ ಒಂದು ಹೂವನ್ನು ಹಾಕಿಬಿಟ್ರೆ ಚಲೋ ಅಂತ ಹೇಳ್ತಾರೆ. ಹಾಗಾಗಿ ನಾನು ಎಲ್ಲರಿಗೆ ಕೊಟ್ಬಿಟ್ಟು ನಾನು ನಮಸ್ಕಾರ ಮಾಡಿಕೊಂಡು ಈ ರೀತಿ ಮಾಡೋದ್ರಿ. ಅಂದ್ರೆ ನಮ್ಗೆ ಏನು ಖುಷಿ ಅನ್ಸುತ್ತೆ, ನಮ್ಗೆ ಏನು ಗೊತ್ತಿರುತ್ತಲ್ಲ ಪದ್ಧತಿ, ಅದನ್ನು ಅಷ್ಟು ಮಾಡೋದು. ಇವತ್ತು ನಮ್ಮ ತನುನೇ ಸೀರೆ ಉಟ್ಟಾರಿ, ಹೆಂಗೆ ಉಟ್ಟ ಅಂತ ನೀವೇ ಕಮೆಂಟ್ ಮಾಡಿರಿ. ಏನೋ ಆಂಟಿ ಥರ ಫುಲ್ ಸುತ್ಕೊಂಡಂಗೆ ಆಗ್ಬಿಟ್ಟಿತ್ತು. ಸರಿಯಾಗಿ ಉಡಿಸ್ತೀನಮ್ಮ ಅಂತಂದ್ರೂ ಬೇಡ ಅಂತ್ರಿ, ಲಂಗಾನೂ ಇಲ್ಲ, ಒಳಗೆ ಲೆಗಿನ್ಸ್ ಹಾಕೊಂಡ್ಬಿಟ್ಟು ಸೀರೆ ಉಟ್ಕೋದು ಈಗಿಂದ ಟ್ರೆಂಡ್ ಕಾಣ್ತೈತಿ ಅದು. ಹಾಗಾಗಿ ಎಷ್ಟು ಹೇಳಿದ್ರು ಕೇಳಿಲ್ಲ, ಫುಲ್ ಉಟ್ಕೊಂಡ್ಬಿಟ್ಟು ಸುತ್ಕೊಂಡು ನಿಂತಿದ್ಲು. ಹೆಂಗಾರ ಮಾಡುವ ಅಂತೇಳಿ ಬಿಟ್ಟಿದ್ದೆ. ಆಕಿಗೆ ಏನು ಖುಷಿ ಅನಿಸುತ್ತಲ್ಲ ಅದನ್ನ ಮಾಡ್ತಾ ಇರ್ತಾರೆ. ಈಗ ಇದ್ರೆ ಫೈನಲಿ ಎಲ್ಲರೂ ಸಂಕಲ್ಪ ಮಾಡಿಕೊಂಡು ನಮಸ್ಕಾರ ಮಾಡಿಕೊಂಡು ಇನ್ನು ಊಟಕ್ಕೆ ವೇಟ್ ಮಾಡಾಕಂತಾರೆ ನೋಡ್ರಿ. ನಮ್ಮ ಮನೆಯವ್ರಂತೂ ಯಾವಾಗ ಪೂಜೆ ಆಗುತ್ತೆ ಯಾವಾಗ ಊಟ ಮಾಡಲಿ ಅಂತೇಳಿ ಅನ್ನಕತ್ತಿದ್ರು. ಪೂಜೆ ಎಲ್ಲ ಮುಗಿದ್ಮೇಲೆ ಬಜ್ಜಿ ಬುಟ್ಟಿ ಮುಂದಿಟ್ಕೊಂಡು ತಿನ್ನಕ್ಕೆ ಸ್ಟಾರ್ಟ್ ಮಾಡಿದರು. ಇದ್ರೆ ಎಲ್ಲರಿಗೂ ಪ್ಲೇಟ್ ಹಚ್ಕೊಟ್ಬಿಟ್ಟು ನಾನು ಪ್ಲೇಟ್ ಹಚ್ಕೊಂಡು ಊಟ ಮಾಡೋದು ನೋಡ್ರಿ. ಆ್ಯಕ್ಚುಲಿ ಇವತ್ತು ಗುರುವಾರ ಇತ್ತು, ಆದರೆ ಈಗ ಊಟ ಮಾಡಿಬಿಡ್ಬೇಕಂತೇಳಿ ಊಟ ಮಾಡಾಕಂತೀನಿ ನೋಡ್ರಿ. ಮಧ್ಯಾಹ್ನ ಅಂದ್ರೇನು ಡೈಲಿ ಯಾವಾಗಲೂ ಗುರುವಾರಕ್ಕೊಮ್ಮೆ ಸಂಜೆ ಮುಂದೆ ಊಟ ಮಾಡ್ತಿದ್ದೆ ಅಲ್ರಿ. ಇವತ್ತು ಪೂಜೆ ಇತ್ತು ಮತ್ತು ಅಡ್ಗೆನೂ ಎಲ್ಲ ಆಗಿತ್ತು. ಈಗ ಊಟ ಮಾಡಿಬಿಟ್ರೆ ಆಯಿತು. ಸಂಜೆ ಮುಂದಾಗ ಹಾಲು ಗೀಲು ಕುಡಿದು ಮನ್ಕೊಳಕ್ಕೆ ಬರುತ್ತೆ. ಅಂದರೆ ಒನ್ ಟೈಮ್ ಅಷ್ಟೇ ಉಣೋದ್ರಿ ಗುರುವಾರಕ್ಕೊಮ್ಮೆ. ಹಾಗಾಗಿ ಅವರಿಗೆಲ್ಲ ಊಟಕ್ಕೆ ಹಚ್ಕೊಟ್ಟು ನಾನು ಊಟ ಮಾಡಾಕಂತೀನಿ ನೋಡಿರಿ. ನನಗೆ ಈ ರೀತಿ ಹೋಳ್ಗೆ ಮತ್ತು ಸೀಕರ್ಣಿ ಎಲ್ಲ ಮಿಕ್ಸ್ ಮಾಡ್ಕೊಂತ ಉಣ್ಣಕ್ಕೆ ಇಷ್ಟ ಆಗುತ್ತೆ. ಹಾಗಾಗಿ ನಾನು ಒಂದೇ ಪ್ಲೇಟ್ನಾಗ ಎಲ್ಲ ಹಾಕ್ಕೊಂಡು ಊಟ ಮಾಡಾಕತ್ತಿದ್ದೆ. ಊಟ ಮಾಡಿ ಮಾತು ಹೇಳ್ಕೊತ ಕುಂತಿದ್ದೀವಿ ರೀ.
ಏ ಹೊಡಿಬಾರ್ದು, ಹೊಡಿಬಾರ್ದು. ಕಡಿತ ಅಂದ್ರೆ ಕಡಿತದ ಬಿಡು.
ಇಲ್ಲಿ ಎರಡು ಮೂರು ಹುಡುಗರು ಏನದಾವಲ್ರಿ, ಡೈಲಿ ಬೆಳಗ್ಗೆ ಸಂಜೆ ಮುಂದಾಗ ನಾಯಿಗೆ ಬೆನ್ನು ಹತ್ತಿರ್ತಾವೆ. ಅಂದ್ರೆ ಅದಕ್ಕೆ ಸುಮ್ಮನೆ ಕೂಡುಗುಡ್ಸಂಗಿಲ್ಲ, ಅದ್ರ ಹತ್ರ ಬರೋದು, ಅದ್ರ ಮ್ಯಾಲೆ ಕೂಡೋದು ಮಾಡ್ತಾ ಇರ್ತಾರೆ. ಇವತ್ತು ನಮ್ಮ ಮನೆ ಮುಂದೆ ಬಂದು ಕುಂತಿತ್ತು, ಹಾಗಾಗಿ ಅದಕ್ಕೆ ಕಾಡ್ಸಾಕತ್ತಿದ್ರು. ಈಗಿದ್ರೆ ನನ್ನ ಮಗ ಇದ್ರೆ ನಾಯಿಗೆ ಊಟ ಮಾಡ್ಸಾಕಂತ ನೋಡ್ರಿ. ಇದು ಅಂತ ಇಷ್ಟು ಸೊಕ್ಕೈತ್ಲ ಇದಕ್ಕೆ, ಏನರ ಹಾಕ್ಬಿಟ್ರೆ ಪಟ್ಟಂತೆ ತಿನ್ನಂಗಿಲ್ಲ ರೀ. ಅದ್ರ ಹತ್ರ ಬಂದು ಕುಂತು ಇಷ್ಟಿಷ್ಟ ತಿನ್ನಿಸ್ಬೇಕು, ಅವಾಗ ತಿಂತೈತಿ ಅದು. ಹೆಂಗಾರೆ ಇರುತ್ತಪ್ಪ ಅಂತ ಅನಿಸ್ತಾ ಇರ್ತೈತಿ. ನಮ್ಮ ಮನೆಯವ್ರು ಅನ್ನಕತ್ತಿದ್ರು, ಅದ್ರ ಹೊಟ್ಟೆ ತುಂಬಿರ್ಬೇಕು ಬಿಡು, ಅದಕ್ಕೆ ಹಂಗೆ ಮಾಡಾಕತ್ತೈತಿ ಅಂತ ಅನ್ನಕತ್ತಿದ್ರು. ಅಂದ್ರೆ ಭಾಳ ಸಲ ಹಂಗೆ ಮಾಡ್ತೈತ್ರಿ ಅದು. ಮನು ಬಂದು ಹತ್ತಾಗ ಕುಂತ್ಬಿಟ್ಟು ಇಷ್ಟಿಷ್ಟ ಮುರಿದು ತಿನ್ನಿಸ್ದಾಗ ತಿಂತೈತಿ, ಇಲ್ಲಾಂದ್ರೆ ಒಟ್ಟಿಗೆ ಹಾಕಿಬಿಟ್ರೆ ತಿನ್ನಂಗಿಲ್ಲ, ಆ ಕಡೆನೇ ಹೋಗಾಕ ಸ್ಟಾರ್ಟ್ ಮಾಡಿಬಿಡ್ತೈತಿ. ಹಾಗಾಗಿ ಮನು ಇದ್ರೆ ಈಗ ಚಪಾತಿನ ಮುರಿದ್ಬಿಟ್ಟು ಇಟ್ಟು ಇಟ್ಟ ಕೊಡಾಕತ್ತಿದ್ದ, ತಿನ್ನಾಕತ್ತಿತ್ತು ಕೂತು. ಗುಬ್ಬಚ್ಚಿನೂ ಎಷ್ಟು ಮಸ್ತಾಗಿ ಬಂದಾವ ನೋಡ್ರಿ. ಡೈಲಿ ಅಂತೂ ನಮ್ಗೆ ನೋಡಿ ನೋಡಿ ಫುಲ್ ಖುಷಿ ಆಗ್ತೈತಿ. ಅಂದ್ರೆ ಡೈಲಿ ಈ ರೀತಿ ಸಂಜೆ ಮುಂದಾಗಂತೂ ಜಾಸ್ತಿ ಬಂದಿರ್ತಾವೆ ರೀ, 3-4 ಗಂಟೆಗೆಲ್ಲ. ಯಾಕಂದ್ರೆ ನೆರಳು ಬರುತ್ತಲ್ಲ, ಸ್ವಲ್ಪ ನೀರು ಹೊಡೆದ್ಬಿಟ್ಟು ಅಕ್ಕಿ ಹಾಕ್ಬಿಟ್ರೆ ಆಯಿತು, ಫುಲ್ ಗುಂಪು ಗುಂಪು ಬಂದು ಕುಂತಿರ್ತಾವೆ, ನೋಡಾಕೂ ಖುಷಿ ಆಗುತ್ತೆ. ಈಗಿದ್ರೆ ನಮ್ಮ ಮನೆಯವ್ರಿಗೆ ಜ್ಯೂಸ್ ಬೇಕಂತ್ರಿ, ಹಾಗಾಗಿ ಚಿಕ್ಕು ಜ್ಯೂಸ ರೆಡಿ ಮಾಡಾಕಂತೀನಿ ನೋಡ್ರಿ. ಮಧ್ಯಾಹ್ನ ಊಟ ಮಾಡಲಿಲ್ಲ, 11 ಗಂಟೆಗೆ ಊಟ ಮಾಡಿದ್ದು. ಯಾರಿಗೂ ಹಸಿವು ಇದ್ದಿತ್ತಿಲ್ಲ, ಇನ್ನು 4:30 5 ಗಂಟೆ ಹಾಕಿ ಬಂದಿತ್ತು. ಜ್ಯೂಸ್ ಮಾಡಿಕೊಡು ಅಂತಂದರು, ಅದಕ್ಕಾಗಿ ಜ್ಯೂಸ ರೆಡಿ ಮಾಡಿ ಕೊಡಾಕಂತೀನಿ ನೋಡ್ರಿ. ಇವತ್ತು ವಿಡಿಯೋನು ಇಲ್ಲೇ ಮುಗಿಸೋಣ್ರಿ. ಇವತ್ತು ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ಇದು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. Thank you for watching ರೀ. ಬಾಯ್ ರೀ, ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಸಿಗ್ತೀವಿ ರೀ.